ಹಾಯ್, ಅಸ್ಸಲಾಮು ಅಲೈಕುಮ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಜಿಲೇಬಿ ಫಿಶ್ ಕರಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದೂವರೆ ಕೆ ಜಿಯಷ್ಟು ಜಿಲೇಬಿ ಫಿಶ್ನ ನಾನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಇಟ್ಟಿದ್ದೀನಿ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮಾತ್ರ ಇದನ್ನು ಉಪ್ಪು ಹಾಕಿ ಇಡಬೇಕು. ಉಪ್ಪಿನ ನೀರಿನ ಅಂಶ ಎಲ್ಲ ಫಿಶಲ್ಲಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಐದರಿಂದ ಆರು ಟೊಮ್ಯಾಟೊ ಮತ್ತು ನಾಲ್ಕು ಈರುಳ್ಳಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಇಡಿಯಷ್ಟು ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮತ್ತು ನಾನು ಹುಣಸೆಹಣ್ಣ ನೆನೆ ಇಟ್ಟಿದ್ದೆ, ತೊಳೆದುಬಿಟ್ಟು ಇದನ್ನು ನೆನೆ ಇಡಬೇಕು ಈ ಥರ. ಇದನ್ನು ಅಷ್ಟೇ ಐದರಿಂದ ಹತ್ತು ನಿಮಿಷ ನೆನೆ ಇಡಿ. ಇದು ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಪೇಸ್ಟ್ ಇದು. ಬನ್ನಿ, ಮೊದಲಿಗೆ ಒಂದು ಪಾತ್ರೆನ ಇಡೋಣ. ಅದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಇದಕ್ಕೆ ಎಣ್ಣೆನ ಹಾಕೋಣ. ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಲೈಟ್ ಬ್ರೌನ್ ಆಗಬೇಕು. ಇದು ಲೈಟ್ ಬ್ರೌನ್ ಆದಮೇಲೆ ನೋಡಿ ಈ ಥರ ಈ ಥರ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಚಕ್ಕೆ ಲವಂಗ ಏಲಕ್ಕಿ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಇದೆ ಫ್ರೆಂಡ್ಸ್. ಇದನ್ನೆಲ್ಲ ಹಾಕಿಬಿಟ್ಟು ನೋಡಿ, ಇದರಲ್ಲಿ ನೀರಿನ ಅಂಶ ಹೋಗಬೇಕು, ಹಾಗೆ ಇದನ್ನು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಖಾರದ ಪುಡಿ, ಅಂದರೆ ನಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಖಾರ ತಿನ್ ಖಾರ ತಿಂತಾರೆ, ಹಾಗಾಗಿ ನಾನು ಇಷ್ಟು ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಖಾರನ ನಾನು ಹಾಕ್ತಾಯಿದ್ದೀನಿ. ಹಾಗೆ ಅರಶಿನ ಪುಡಿ ಕೂಡ ನಾನು ಒಂದು ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿನ ನಾನು ಹಾಕ್ತಾಯಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರಿಕ್ವೈರ್ಡ್ ಇರುತ್ತೋ ಅಷ್ಟು ನೀವು ಉಪ್ಪನ್ನು ಕೂಡ ನೀವು ಹಾಕ್ಕೋಬಹುದು ಫ್ರೆಂಡ್ಸ್. ನೋಡಿ, ಇದನ್ನು ಹಾಕ್ಕೊಂಡು ಇದು ನೀಟಾಗಿ ಮಿಕ್ಸ್ ಮಾಡಿ. ಇದರಲ್ಲಿರೋ ನೀರಿನ ಅಂಶ ಮತ್ತು ಹಸಿ ಸ್ಮೆಲ್ ಕೂಡ ಇದರಲ್ಲಿ ಇದರಿಂದ ಹೋಗಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಹೀಗೆ ಎಣ್ಣೆ ಈ ಥರ ಬಿಟ್ಕೊಳ್ತು ಅಂತಂದರೆ ಅದರಲ್ಲಿ ನೀರಿನ ಅಂಶ ಎಲ್ಲ ಹೋಗಿದೆ ಅಂತ ಹೇಳಿ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ಫ್ರೆಂಡ್ಸ್, ಈ ಕನ್ಸಿಸ್ಟೆನ್ಸಿಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು ಹುಣಸೆ ಹುಳಿನ ಹುಣಸೆ ನೆನೆ ಇಟ್ಟಿದ್ನಲ್ಲ, ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇದನ್ನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಈ ಎಣ್ಣೆ ಮತ್ತು ಈ ಮಸಾಲೆಯಲ್ಲಿ ಫ್ರೈ ಆಗಬೇಕು. ಇಲ್ಲಾಂದರೆ ಹಸಿ ಸ್ಮೆಲ್, ಇದು ಹುಣಸೆಹಣ್ಣಿಂದು ಕೂಡ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಇದರಲ್ಲಿ ಇದರಿಂದ ನೋಡಿ ಈ ಥರ ಎಣ್ಣೆ ಬಿಟ್ಕೊತಾ ಇದೆ. ಈ ಥರ ಎಣ್ಣೆ ಬಿಟ್ಕೊಂಡಷ್ಟು ಒಳ್ಳೆಯದು.
ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಫ್ರೈ ಆದಮೇಲೆ ಇದಕ್ಕೆ ಖಾರದ ಪುಡಿ ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಗೆ ಅರಶಿನ ಪುಡಿ ಕೂಡ ನಾನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಲಿ, ಎಣ್ಣೆಲೇ ಎಲ್ಲ ಫ್ರೈ ಆಗಲಿ, ಆದರೆ ಸೀಬಾರ್ದು ಅಷ್ಟೇ. ಇದಕ್ಕೆ ಹುಣಸೆ ಹುಳಿ ಕೂಡ ನಾನು ಹಾಕ್ತಾಯಿದ್ದೀನಿ. ಇನ್ನೊಂದು ಬೌಲ್ ಹುಣಸೆ ಹುಳಿ ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದರಿಂದ ಇದರಲ್ಲೇ ಈ ಎಣ್ಣೆಲೇ ಇದೆಲ್ಲ ಫ್ರೈ ಆಗಬೇಕು. ಹುಣಸೆ ಹುಳಿ ಮತ್ತು ಮಸಾಲೆ, ಖಾರದ ಪುಡಿ, ಅರಶಿನ ಪುಡಿ ಎಲ್ಲ ಇದರಲ್ಲೇ ಫ್ರೈ ಆಗಬೇಕು ಫ್ರೆಂಡ್. ಹಾಗೆ ಆಮೇಲೆ ನಾನು ಮತ್ತೆ ನಾನು ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ನಾನು ಹೇಳಿದ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು ಅಂತ. ಈಗ ನೋಡಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಇದನ್ನು ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕೂಡ ಕುಲ್ ಕುದಿಯಲಿಕ್ಕೆ ನಾವು ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಈ ಥರ ಕುದ್ದಿದೆ ಇದು. ನಿಮಗೆ ಎಷ್ಟು ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲಾಂದರೆ ನಮಗೆ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ನೀವು ಆ ಕನ್ಸಿಸ್ಟೆನ್ಸಿಲಿ ಇದನ್ನು ನೋಡ್ಕೊಳ್ಳಿ. ನೀವು ನೋಡ್ಕೊಂಬಿಟ್ಟು ನೋಡಿ, ನಾನು ಉಪ್ಪಲ್ಲಿ ನಾನು ಇಟ್ಟಿದ್ನಲ್ಲ, ಉಪ್ಪು ಸ್ವಲ್ಪ ಹಾಕಿಬಿಟ್ಟು ನಾನು ಫಿಶ್ನ ಇಟ್ಟಿದ್ನಲ್ಲ, ಅದನ್ನು ತೆಗೆದುಬಿಟ್ಟು ಡೈರೆಕ್ಟಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಕಿ ಮೂವತ್ತು ಸೆಕೆಂಡ್ ಮಾತ್ರ ಇದನ್ನು ನೀವು ಮುಚ್ಚಿಡಬೇಕಷ್ಟೇ. ಇದು ಕುದಿಯೋದಕ್ಕೆ ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಒಂದು ನಿಮಿಷನೂ ಕೂಡ ನೀವು ಇದು ಜಾಸ್ತಿ ಆಗಿ ಬಿಡೋ ಹಾಗಿಲ್ಲ. ಯಾಕಂದರೆ ಜಾಸ್ತಿ ನೀವೇನಾದರೂ ಮೂವತ್ತು ಸೆಕೆಂಡ್ಗಿಂತ ಜಾಸ್ತಿ ಇಟ್ಟರೆ ಇದು ಜಾಸ್ತಿ ಬೆಂದು ಹೋಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಟೈಮ್ ಬಿಡಬೇಡಿ ಇದನ್ನು. ಮೂವತ್ತು ಸೆಕೆಂಡ್ ಮಾತ್ರ ಈ ಸಾರಲ್ಲಿ ಇದನ್ನು ಫಿಶ್ನ ಹಾಕಿ ಈ ಥರ ಒಂದು ಸೆಕೆ ಒಂದು ಸತಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಹಾಗೆ ಇಡಿ ಮೂವತ್ತು ಸೆಕೆಂಡು. ಅದಾದಮೇಲೆ ಮತ್ತು ಅದೇ ಬಿಸಿಗೆ ಅದೆಲ್ಲ ಬೆಂದ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಹೀಗೆ ಒಂದು ಒಂದು ಸತಿ ಮಾತ್ರ ಹಾಕಿದ್ಮೇಲೆ ಒಂದು ಸತಿ ಮಾತ್ರ ಈ ಥರ ಮಿಕ್ಸ್ ಮಾಡಿ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಮಿಕ್ಸಾಗಿ ಎಲ್ಲ ಫಿಶ್ ಎಲ್ಲ ಒಡ್ಕೊಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ ಈ ಥರ ಈ ಸಾರಲ್ಲೆಲ್ಲ ಮುಳುಗಬೇಕು ಫಿಶ್ನ. ಈ ಥರ ನೀವು ಮಾಡಿ ಮಾಡಿಬಿಟ್ಟು ಇದಕ್ಕೆ ಇದನ್ನು ಕ್ಲೋಸ್ ಮಾಡಿ ಇಡಿ ಫ್ರೆಂಡ್ಸ್. ಇಟ್ಬಿಟ್ಟು ಮೂವತ್ತು ಸೆಕೆಂಡ್ ಮಾತ್ರ ಇಟ್ಬಿಟ್ಟು ಆಫ್ ಮಾಡಿ. ಫೈನಲಾಗಿ ನಮ್ಮ fish curry ರೆಡಿಯಾಗಿದೆ. ನಿಮಗೇನಾದರೂ ನಾನು ಮಾಡಿರೋ fish curry ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Okay friends, thank you, thank for watching.